ಹಾಯ್, ನಮಸ್ಕಾರ ಗೆಳೆಯರೇ. ಇವತ್ತಿನ ಈ ವಿಡಿಯೋದಲ್ಲಿ ಹಿಂದೂ ಧರ್ಮದ 7 ಅತ್ಯಂತ ಶಕ್ತಿಶಾಲಿ ಚಿಹ್ನೆಗಳ ಬಗ್ಗೆ ನೋಡೋಣ ಬನ್ನಿ. ಹಿಂದೂ ಧರ್ಮದಲ್ಲಿನ 7 ಅತ್ಯಂತ ಶಕ್ತಿಶಾಲಿ ಚಿಹ್ನೆಗಳ ಬಗ್ಗೆ ನೀವು ತಿಳಿದುಕೊಳ್ಳಲೇಬೇಕು. ಅವುಗಳ ಶಕ್ತಿಯನ್ನು ಹೇಗೆ ಪ್ರಸಾರ ಮಾಡುತ್ತದೆ ಎಂಬ ಬಗ್ಗೆಯೂ ನಿಮಗೆ ಮಾಹಿತಿ ಬೇಕು. ಚಿಹ್ನೆಗಳು ಯಾವಾಗಲೂ ಆಚರಣೆಗಳು, ಸಂಪ್ರದಾಯಗಳು ಮತ್ತು ದೈನಂದಿನ ಚಟುವಟಿಕೆಗಳ ಭಾಗವಾಗಿದೆ. ರಕ್ಷಣೆ, ಪ್ರೀತಿ, ಸಮೃದ್ಧಿ, ಹೊಸದಕ್ಕೆ ಸ್ಫೂರ್ತಿಯಾಗಿರುತ್ತದೆ. ಇದು ಹಿಂದೂ ಧರ್ಮದ ನಂಬಿಕೆ ಜೊತೆಗೆ ಆಧ್ಯಾತ್ಮಿಕ ಶಕ್ತಿಯನ್ನು ನೀಡುತ್ತದೆ. ಈ ಬಗ್ಗೆ ಇಲ್ಲಿದೆ 7 ಅತ್ಯಂತ ಶಕ್ತಿಶಾಲಿ ಚಿಹ್ನೆಗಳು. ಮೊದಲನೆಯದಾಗಿ ಓಂ. ಅತ್ಯಂತ ಪ್ರಸಿದ್ಧವಾದ ಮತ್ತು ಸುಲಭವಾಗಿ ನೆನಪಿಡುವ ಚಿಹ್ನೆ ಓಂ. ಬ್ರಹ್ಮಾಂಡವು ತನ್ನ ಮೊದಲ ಉಸಿರನ್ನು ತೆಗೆದುಕೊಂಡಾಗ ಹೊರಹೊಮ್ಮಿದ ಶಬ್ದವನ್ನು ಓಂ ಎಂದು ಹೇಳಲಾಗುತ್ತದೆ. ಅದು ನಮ್ಮ ಸ್ವಂತ ಆಲೋಚನೆಗಳು, ಶಾಂತಿ, ಅವರ ನಿಶ್ಚಲತೆಯ ಬಗ್ಗೆ ಹೇಳುತ್ತದೆ. ಇದನ್ನು ಧ್ಯಾನದ ಸಮಯದಲ್ಲಿ ಅಥವಾ ನೀವು ಒತ್ತಡದ ಸಮಯದಲ್ಲಿ ಇದನ್ನು ಬಳಸಿಕೊಳ್ಳುತ್ತಾರೆ. ಕಣ್ಣುಗಳನ್ನು ಮುಚ್ಚಿ ಓಂ ಎಂದು ಪಠನೆ ಮಾಡುವುದು ನಮ್ಮ ದೇಹಕ್ಕೂ ಹಾಗೂ ಮನಸ್ಸಿನ ಆರೋಗ್ಯಕ್ಕೂ ಉತ್ತಮವಾಗಿದೆ. ಎರಡನೆಯದಾಗಿ ತ್ರಿಶೂಲ. ತ್ರಿಶೂಲ ಶಿವನ ದಿವ್ಯ ಆಯುಧ. ಇದು ರಕ್ಷಣೆ, ನಿರ್ಭಯತೆ ಮತ್ತು ದುಷ್ಟತನವನ್ನು ತೊಡೆದು ಹಾಕುವ ಸಂಕೇತವಾಗಿದೆ. ತ್ರಿಶೂಲ್ನ 3 ತುದಿಗಳನ್ನು ಸೃಷ್ಟಿಸಲು, ಸಂರಕ್ಷಿಸಲು ಮತ್ತು ಪರಿವರ್ತಿಸಲು ಶಿವನ ಶಕ್ತಿಯ ಸಂಕೇತ. ತ್ರಿಶೂಲವನ್ನು ಶಿವನು ದುಷ್ಟರನ್ನು ಮುಗಿಸುವ ಮೂಲಕ ಮತ್ತು ನೀತಿವಂತರನ್ನು ಸಶಕ್ತಗೊಳಿಸುವ ಮೂಲಕ ಬ್ರಹ್ಮಾಂಡದಲ್ಲಿ ಸೃಷ್ಟಿಸುವ ಸಮತೋಲನದ ಸಂಕೇತವಾಗಿದೆ. ಮೂರನೆಯದಾಗಿ ಸ್ವಸ್ತಿಕ. ಸ್ವಸ್ತಿಕವನ್ನು ಹೊಸ ಮತ್ತು ಮಂಗಳಕರವಾದದ್ದನ್ನು ಗುರುತಿಸಲು ಬಿಡಿಸಲಾಗುತ್ತದೆ. ಹೊಸ ಬೈಕು ಅಥವಾ ಕಾರನ್ನು ಖರೀದಿಸುವುದು ಅಥವಾ ಪೂಜೆ ಅಥವಾ ಆಚರಣೆಯನ್ನು ಪ್ರಾರಂಭಿಸುವುದು. ಹೊಸ ಆರಂಭವನ್ನು ಸಂಕೇತಿಸಲು ಮತ್ತು ಬಾಹ್ಯಾಕಾಶದ ಕಡೆಗೆ ಸಕಾರಾತ್ಮಕತೆ ಮತ್ತು ಬೆಚ್ಚಗಿನ ಶಕ್ತಿಯನ್ನು ಆಕರ್ಷಿಸಲು ಸ್ವಸ್ತಿಕವನ್ನು ಎಳೆಯಲಾಗುತ್ತದೆ. ಸ್ವಸ್ತಿಕವು ವಿವಿಧ ದಿಕ್ಕುಗಳಲ್ಲಿ ತೋರಿಸುವ 4 ರೇಖೆಗಳಾಗಿವೆ. ಇದು ಹಿಂದೂ ಧರ್ಮದ 4 ತತ್ವಗಳ ಸಂಕೇತವಾಗಿದೆ: ಧರ್ಮ, ಅರ್ಥ, ಕಾಮ ಮತ್ತು ಮೋಕ್ಷ. ಸ್ವಸ್ತಿಕ ನೀವು ಅದೃಷ್ಟ ಮತ್ತು ಹೊಸ ಆರಂಭವಾಗಿದೆ. ನಾಲ್ಕನೆಯ ಚಿಹ್ನೆ ಶ್ರೀಯಂತ್ರ. ಜಗತ್ತಿನ ಪ್ರಸಿದ್ಧ ಹಿಂದೂ ಚಿಹ್ನೆ ಶ್ರೀಯಂತ್ರ. ಸಮೃದ್ಧಿ, ಅದೃಷ್ಟ, ಸಂತೋಷ, ಸುಧಾರಿತ ಹಣಕಾಸು ಮತ್ತು ಹೆಚ್ಚಿನವುಗಳ ಸಂಕೇತವಾಗಿದೆ. ಶ್ರೀಯಂತ್ರವು ಮಹಾಲಕ್ಷ್ಮಿಯ ಸಂಕೇತವಾಗಿದೆ. ಸ್ತ್ರೀಲಿಂಗವಾದ ಶಿವ ಮತ್ತು ಶಕ್ತಿಯ ಪರಸ್ಪರ ಸಂಬಂಧವನ್ನು ಸಂಕೇತಿಸುತ್ತದೆ. ಶ್ರೀಯಂತ್ರದ ಶಕ್ತಿ. ಶ್ರೀಯಂತ್ರವನ್ನು ಮನೆಗೆ ತರುವುದು ಅಥವಾ ಅದನ್ನು ಕಚೇರಿಯಲ್ಲಿ ಇಡುವುದು ಮತ್ತು ನಿಮ್ಮ ಜೀವನದಲ್ಲಿ ಸಕಾರಾತ್ಮಕತೆಯನ್ನು ಆಹ್ವಾನಿಸಲು ದೈವಿಕ ಪ್ರಾರ್ಥನೆ ಮಾಡುವುದು ಉತ್ತಮ. ಐದನೆಯ ಚಿಹ್ನೆ ವಾತವೃಕ್ಷ. ಆಲದ ಮರದ ಚಿತ್ರ ವಟವೃಕ್ಷ ಚಿಹ್ನೆಯು ಜೀವನದಲ್ಲಿ ಉತ್ತಮ ಆರೋಗ್ಯ ಮತ್ತು ದೀರ್ಘಾಯುಷ್ಯದ ಸಂದೇಶವನ್ನು ನೀಡುವ ಮತ್ತೊಂದು ಪ್ರಸಿದ್ಧ ಮತ್ತು ಶಕ್ತಿಯುತ ಸಂಕೇತವಾಗಿದೆ. ವಟವೃಕ್ಷವು ದೀರ್ಘಾಯುಷ್ಯ, ಬುದ್ಧಿವಂತಿಕೆ ಮತ್ತು ಆಶ್ರಯದ ಸಂಕೇತವಾಗಿದೆ. ಆರನೆಯ ಚಿಹ್ನೆ ಶಿವಶಕ್ತಿಯ ನಕ್ಷತ್ರ.
ಶಿವಶಕ್ತಿ ನಕ್ಷತ್ರವು ಮೂಲತಃ ಎರಡು ನಕ್ಷತ್ರಗಳು, ಒಂದು ನೇರ ಮತ್ತು ಇನ್ನೊಂದು ವಿಲೋಮ. ಈ ನಕ್ಷತ್ರವನ್ನು ದೈವಿಕ ಪುರುಷ ಮತ್ತು ದೈವಿಕ ಸ್ತ್ರೀಲಿಂಗದ ಸಂಕೇತವೆಂದು ಹೇಳಲಾಗುತ್ತದೆ. ಇದು ಶಿವ ಮತ್ತು ಶಕ್ತಿಯ ಭಾಗವಾಗಿದೆ. ಈ ನಕ್ಷತ್ರವು ಸಮತೋಲನ, ಸೃಷ್ಟಿ ಮತ್ತು ಶಕ್ತಿಗಳ ಪರಸ್ಪರ ಸಂಬಂಧದ ಸಂಕೇತವಾಗಿದೆ. ಏಳನೆಯ ಚಿಹ್ನೆ ಶಂಖ. ಇದು ಶುದ್ಧತೆ, ವಿಜಯ ಮತ್ತು ಹೊಸ ಆರಂಭದ ಸಂಕೇತವಾಗಿದೆ. ವಿಷ್ಣು ಇಡೀ ವಿಶ್ವದಲ್ಲಿ ಅತ್ಯಂತ ಶಕ್ತಿಶಾಲಿ ದೇವರು ಮತ್ತು ಆತನ ಪಾಂಚಜನ್ಯ ದೈವಿಕ ಶಂಖ ತುಂಬ ಶಕ್ತಿಯಾಗಲಿದೆ. ಇದು ಬ್ರಹ್ಮಾಂಡದ ಹಾದಿಯನ್ನು ಬದಲಾಯಿಸುತ್ತದೆ, ಎಲ್ಲ ಕೆಟ್ಟದ್ದನ್ನು ತೊಡೆದು ಹಾಕಬಹುದು ಮತ್ತು ಹೊಸ ಯುಗವನ್ನು ಸೃಷ್ಟಿಗೆ ಮಾಡಬಹುದು. ಇಂತಹ ಇನ್ನಷ್ಟು ಉಪಯುಕ್ತ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರಿಗೂ ಶೇರ್ ಮಾಡಿ.